Karnataka ರಾಜ್ಯದಾಗ ನಿಮಗೆ ರಾಜಕಾರಣಿಗಳು ಅಂದ್ರೆ ಹೆಂಗೆ ಅನ್ನೋದು ಒಂದು ನಿದರ್ಶನ ಹೇಳ್ಬೇಕಿರಲ್ಲ. ಭಾಳ ಜನ ಕೇಳ್ತಾರೆ, ರಾಜಕಾರಣಿಗಳು ಉದ್ಯೋಗ ಮಾಡಕ್ಕೆ ಹೋಗ್ತಾರ ಕಾಕ, ಜನಸೇವೆ ಮಾಡಕ್ಕೆ ಹೋಗೋದಿಲ್ಲ, ಕೇವಲ ಉದ್ಯೋಗ ಮಾಡ್ತಾರ. ಚುನಾವಣೆ ಬರ್ತಾವ, ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಾರ, ಅಲ್ಲಿ ಸುಳ್ಳು ಲೆಕ್ಕ ತೋರಿಸ್ತಾರ, ಬರುವಾಗ ನೋಡಿದ್ರೆ ಸಾವಿರಾರು ಕೋಟಿ ಸರ್ದಾರ ಹಾಕಾರ. ಅಂತಿಂಥ ರಾಜಕಾರಣಿಗಳು ಅದಾರ. ಆದ್ರೆ ಇಲ್ಲೊಬ್ಬ ಅದ್ಭುತ ರಾಜಕಾರಣಿ ತನ್ನ ಸ್ವಂತ ಖರ್ಚಿನಿಂದ ಹದಿನಾಲ್ಕು ಊರುಗಳಿಗೆ ನೀರು ಸೌಲಭ್ಯ ಕೊಡುವಂಥ ಆ ರಾಜಕಾರಣಿ ಯಾರು? ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ತನ್ನ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇಡೀ ಕರ್ನಾಟಕ ಅಲ್ಲ ಭಾರತದಲ್ಲಿ ತನ್ನ ಬಾವುಟ ಹಾರಿಸಿದಂಥ ಅವನೇ ಇದೇ ಪಿ ಡಬ್ಲ್ಯೂ ಡಿ ಮಂತ್ರಿ ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಕ್ಕೆ ಬಂದೇನಿ. ಆ ಸತೀಶ್ ಜಾರಕಿಹೊಳಿ ಹದಿನಾಲ್ಕು ಹಳ್ಳಿಗಳಿಗೆ ನೀರು ಪೂರೈಕೆ ಮಾಡುವಂಥ ಇದೇ ಘಟಪ್ರಭಾ ದುಬದಾಳ ಜಲಾಶಯಕ್ಕೆ ಮೂರು ಫೂಟಿನ ಕಬ್ಬಿಣದ ತಗಡಗಳನ್ನು ಹಾಕಿ ಇವತ್ತು ನೀರು ನಿಂತ ನೀರನ್ನು ಹಳ್ಳಿಗಳಿಗೆ ಕುಡಿಯುವ ನೀರು, ದನಕರುಗಳು ಸಾಯಾಕತ್ತಾವ, ಬೇಸಿಗೆ ತತ್ತರ್ಸಾಕತೈತಿ, ಮೂವತ್ತೊಂಬತ್ತರಿಂದ ನಲವತ್ತು ಡಿಗ್ರಿ ಆಗಾಕತೈತಿ. ಇಪ್ಪತ್ತೈದು ವರ್ಷದಿಂದ ಇಂಥ ಬಿಸಿಲು ಬರಲಿಲ್ಲ. ಆದರೆ ನನ್ನ ಕ್ಷೇತ್ರದ ಜನತೆ ನೀರಿನಿಂದ ಬಳಲಬಾರದು, ಅದಕ್ಕೆ ಎಷ್ಟೋ ಖರ್ಚಾಗಲಿ ಅದನ್ನು ನನ್ನ ಸ್ವ ಖರ್ಚಿನಿಂದ ಫೌಂಡೇಶನ್ ವತಿಯಿಂದ ಮಾಡ್ತಾನಂತ ಇವನೆಂಥ ಅದ್ಭುತ ರಾಜಕಾರಣಿ ಸತೀಶ್ ಜಾರಕಿಹೊಳಿ ರೀ. ಆ ವಿಡಿಯೋ ಹಾಕಾಕತ್ತನ್ ನೋಡ್ರಿ. ಅದೇ ರೀತಿ ಮತ್ತೊಂದು ಮಹತ್ವವಾದ ಸುದ್ದಿ ಹೇಳ್ತಾನೆ ಕೇಳ್ರಿ. ಇದೇ ಚಿಕ್ಕೋಡಿ ಲೋಕಸಭಾ ಇನ್ನೂ ಚುನಾವಣೆ ಆಗಿಲ್ಲ, ಓಟ ಹಾಕಿಲ್ಲ, ಯಾರು ಆರಿಸಿ ಬಂದಿದ್ದಿನ್ನ ಗೊತ್ತಿಲ್ಲ ಯಾರಿಗೂ. ಆದ್ರ ರೈತಾಪಿ ಜನರಿಗೆ ಶೆಡ್ಗಳನ್ನು ಹಾಕಿ ಅನೇಕ ಕಾಮಗಾರಿಗಳನ್ನ ಮಾಡಾಕತ್ತಾರ ನೋಡಿದಿರಿ. ಯಾರು ಮಾಡ್ತಾರ್ರಿ ರಾಜಕಾರಣಿಗಳು ಇವತ್ತು? ಬಂದಾಗ ಕೈ ಮುಗಿತಾರ, ಭಾಳ ಆದ್ರೆ ನಿಮ್ಮ ಆರತಿ ತಟ್ಟ್ಯಾಗ ನೂರು ರೂಪಾಯಿ ಹಾಕಾರ. ಆದ್ರೆ ಮುಂದೆ ಮೂ ನೋಡಿದ ತಕ್ಷಣ ಐದು ವರ್ಷಕ್ಕೊಮ್ಮೆ ಮುಖ ತೋರಿಸ್ತಾರ. ಆದ್ರೆ ಈ ರಾಜಕಾರಣಿ ಅಂತಿಂಥ ರಾಜಕಾರಣಿ ಅಲ್ಲ, ಈ ಸತೀಶ್ ಜಾರಕಿಹೊಳಿ ಸುಪುತ್ರಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ತನ್ನ ತಂದೆಯ ಮಾರ್ಗದರ್ಶನದಂತೆ ಪ್ರತಿ ಮನೆ ಮನೆಗೆ ಬೆಳ್ಳಂ ಬೆಳಗ ಎಲ್ಲರ ಪರಿಚಯ ಮಾಡಿಕೊಂಡು ಸಾಮಾಜಿಕ ಚಟುವಟಿಕೆಯ ಹದಿನಾಲ್ಕು ಕಂಪನಿಗಳಲ್ಲಿ ಪಾಲುದಾರಿಯಾದಂಥ ಅನುಭವಿಕ ಎಂ ಬಿ ಎ ಪದವೀಧರೆ ಇದೇ ಪ್ರಿಯಾಂಕಾ ಜಾರಕಿಹೊಳಿ. ಲೋಕಸಭಾ ಚಿಕ್ಕೋಡಿಯಿಂದ ಬಾವುಟ ಹಾರ್ಸಾಕ ತುತ್ತು ತುದಿಗೆ ನಿತ್ತಾಳ. ಪುಣ್ಯವಂತ ಮತದಾರರು ಬಟನ ಹೊಡ್ಯಾಕ ನಿಂತೀರಿ ಅಂದ್ರೆ ಯಾರೇನು ಮಾಡ್ತಾರ್ರಿ? ಯಾರ ಮಾತಿಗೂ ಕಿವಿ ಕೊಡುವಾರ. ಯಾರ್ಯಾರೋ ಏನೇನೋ ಬಂದು ಬಂದು ಹೇಳಾಕತ್ತಾರ, ಧರ್ಮದ ಅಂಗಲದ ವಿಷಯ ಮಾತಾಡತ್ತಾರ, ಹಿಂದೂ ಮುಸ್ಲಿಮದ ಮಾತಾಡಕತ್ತಾರ, ಮಂದಿರ ಮಸೀದದ ಮಾತಾಡಕತ್ತಾರ, ಬೆಂಕಿ ಹಚ್ಚು ಕೆಲಸ ಮಾಡಾಕತ್ತಾರ. ಆ ಬೆಂಕಿ ಹಚ್ಚು ನಾಯಕರು ತಮ್ಮ ಸೀಮಿತವಾಗಿ ಅಲ್ಲಿ ತನ್ನ ವ್ಯಾಪ್ತಿಯಾಗನ ಇರಬೇಕು, ಹೊರಗಡೆ ಹೋಗಲಾರ್ದಂಥ ಪರಿಸ್ಥಿತಿ ಜಬರ್ದಸ್ತಿ ಮಾಡಿ ಮಾಡಿ ಕರ್ಕೊಂಬರತ್ತಾರ. ಆದ್ರೆ ಮೈನಸ್ ಆಗಾಕತ್ತಾವ ಭಾರತೀಯ ಜನತಾ ಪಕ್ಷಕ್ಕೆ. ಇದನ್ನು ತಿಳ್ಕೊರಿ. ಬೆಂಕಿ ಮಾತುಗಳು ಇವತ್ತು ಅವಶ್ಯಕತೆ ಇಲ್ಲ.
ಸರ್ವಜಾತಿ ಜನಾಂಗದವರು ಸಮನ್ವತೆಯಿಂದ ಶಾಂತಿಯಿಂದ ಬದುಕಬೇಕು. ಇವತ್ತು ಸರ್ವಜಾತಿಯರು ತಮ್ಮ ಧರ್ಮ ಆಚರಣೆಗಳನ್ನು ತಮ್ಮ ತಮ್ಮ ವಿಶಿಷ್ಟ ರೀತಿಯಿಂದ ವಿಭಿನ್ನ ರೀತಿಯಿಂದ ಆಚರಣೆ ಮಾಡಿಕೊಂಡು ಸುಖ ಶಾಂತಿಯಿಂದ ಇರಬೇಕು. ಇದೇ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸರ್ವ ಜಾತಿಯವರು ಖುಷಿಯಿಂದ ಇರಬೇಕು. ಸಾಮಾಜಿಕ ಚಟುವಟಿಕೆ, ಕಷ್ಟ ಸುಖಗಳಿಗೆ ಬೆಲೆ ಕೊಡಬೇಕು. ಅದಕ್ಕೆ ನಾ ತಯಾರಾದನಂತಾಳ ಈ ಚಿಕ್ಕ ವಯಸ್ಸಿನ ಹುಡುಗಿ ಪ್ರಿಯಾಂಕಾ ಜಾರಕಿಹೊಳಿ. ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬಂದ ತಕ್ಷಣ ಮೊಟ್ಟ ಮೊದಲ ಜನಸಂಪರ್ಕ ಕಚೇರಿಗಳಾಗ್ತಾವ. ನೀವೇನ ಬೆಳಗಾವಿ ಮತ್ತು ಗೋಕಾಕ ಚಿಕ್ಕೋಡಿ ಅಲ್ಲಿ ಇಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ನಿಮ್ಮ ಕ್ಷೇತ್ರದಲ್ಲಿಯೇ ಒಂದು ಜನಸಂಪರ್ಕ ಸಭೆ, ನನ್ನ ಸಂಸದ ನನ್ನ ಮನೆಗೆ ಅಭಿಯಾನ ಪ್ರಾರಂಭ ಆಗ್ತೈತಿ. ಪ್ರಣಾಳಿಕೆದಾಗೂ ಸಹಿತ ನೋಡಿದಿರಿ ನೀವು, ಅವರ ಸ್ವಂತ ಪ್ರಣಾಳಿಕೆಗಳದಾವ. ಯಾವ ಕ್ಷೇತ್ರದಲ್ಲಿ ವಿದ್ಯಾವಂತ ನಿರುದ್ಯೋಗಿ ಯುವಕರದಾರ ಅವರಿಗೆ ಒಂದು ಉದ್ಯೋಗದ ಭರವಸೆ. I T B T ಕಲ್ತೇರಿ ಅವರಿಗೆ ಉದ್ಯೋಗದ ಭರವಸೆ. ಎಲ್ಲಿ ನೀವು ಶಿಕ್ಷಣ ಸಲುವಾಗಿ ವಿದೇಶಕ್ಕೆ ಹೋಗ್ತೀರಿ ಅಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನಿಮಗೆ ಧನ ಸಹಾಯ. I A S I P S ಕಲಿಯೋ ಇಚ್ಛೆ ಐತ್ರಿ, ಆದ್ರೆ ನಿಮ್ಮ ಕಡೆ ದುಡ್ಡಿಲ್ಲ. ಆ ಟ್ಯೂಷನ್ ಕಲಿಯೋ ಸಲುವಾಗಿ ದುಡ್ಡಿಲ್ಲ, ಆದ್ರೆ ನಾವು ಫ್ರೀ ಕಲಿಸ್ತೇವೆ ಅಂತಾರ. ಕಣ್ಣಿಲ್ಲದವರಿಗೆ ಅಂಧತ್ವ ನಿವಾರಣೆಗೋಸ್ಕರ ಅವರಿಗೆ ಬಾಳಿನ ಬೆಳಕಾಗಿ ಸ್ವಂತ ಖರ್ಚಿನಿಂದ ಸಾವಿರಾರು ಜನರಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಹುಡುಗಿ ಅನ್ಸ್ಕೊಂಡಾಳ ಅವಳೇ ಪ್ರಿಯಾಂಕಾ ಜಾರಕಿಹೊಳಿ. ಲೋಕಸಭಾ ಸದಸ್ಯ ಆಗೋ ಸಲುವಾಗಿ ನಿಮ್ಮ ಮತಕ್ಕಾಗಿ ಕಾಯಾಕತಾಳ. ಆಶೀರ್ವಾದ ಮಾಡುವುದು ನಿಮ್ಮ ಕರ್ತವ್ಯ ಅಲ್ರಿ. ಘಟಾನುಘಟಿ ರಾಜಕಾರಣಿಗಳದಾರ ಅಲ್ಲಿ ಲಕ್ಷ್ಮಣ ಸವದಿ ಅಂತವ್ರು, ಕಾಕಾ ಪಾಟೀಲ್, ರಾಜು ಕಾಗೆ, ಮಹೇಂದ್ರ ತಮ್ಮಣ್ಣವರ್ ನಿಪ್ಪಾಣಿಯಲ್ಲಿ ಅದಾರ ಅನೇಕ ಘಟಾನುಘಟಿಗಳು, ರಾಯಬಾಗದಲ್ಲಿ ಅದಾರ ಅನೇಕ ಘಟಾನುಘಟಿಗಳು. ಎಲ್ಲರೂ ಬೆನ್ನ ಹತ್ಯಾರ ಪ್ರಿಯಾಂಕಾ ಜಾರಕಿಹೊಳಿಗೆ ಎರಡರಿಂದ ಎರಡೂವರೆ ಲಕ್ಷ ಮತಗಳ ಅಂತರದಿಂದ ಇದೇ ಚಿಕ್ಕೋಡಿ ಲೋಕಸಭಾದಿಂದ ಈ ಹುಡುಗಿ ಚಿಕ್ಕೋಡಿಯ ಧನಿಯನ್ನ ಲೋಕಸಭೆದಾಗ ಮೊಳಗಿಸ್ತಾಳ. ಇದು ಖಚಿತ ಮಾಹಿತಿ, ಸತ್ಯದ ಸಮೀಕ್ಷೆ. ಅಥಣಿಯಿಂದ ಸಮೀಕ್ಷೆ ಮಾಡ್ಕೋತ ಬಂದೇವ್ರಿ. ಇನ್ನೂ ಕ್ಯಾಮ್ರಾ ಹಿಡ್ದಿಲ್ಲ ಕಾಕ. ಗುಪ್ತ ಸಮೀಕ್ಷೆ ಸಂಚಾರ ಆತ್ರಿ ಮೂರು ಸಲ. ನೂರಕ್ಕೆ ಎಪ್ಪತ್ತು ಮಂದಿ ಅಂತಾರ ಪ್ರಿಯಾಂಕಾ ಜಾರಕಿಹೊಳಿ. ನಾವು ಸಾಮಾಜಿಕ ಚಟುವಟಿಕೆ ನೋಡಿದೇವ್ರಿ. ಸರ್ವ ಜಾತಿ ಅವರಿಗೆ ಅಲ್ಲಿ ಮಾನ್ಯತೆ ಐತಿ. ಯಾವ ಜಾತಿ ಅವ್ರು ಎಲ್ಲಿ ಯಾವಾಗ ಹೋದ್ರೂ ಸಹಿತ ಅವರಿಗೆ ಮೊದಲನೇ ಪ್ರಥಮ ಪ್ರಾಶಸ್ತ್ಯ ಕೊಡ್ತಾರ. ನಮ್ಮ ಹಬ್ಬಗಳ ಬರ್ತಾವ, ಹರಿದಿನಗಳ ಬರ್ತಾವ. ಸರ್ವ ಜಾತಿ ಜನಾಂಗದ ಒಂದು ಶಾಂತಿಯ ತೋಟ ಅಂಥೇಳಿ ಕುವೆಂಪು ಅವರು ರಾಷ್ಟ್ರಕವಿ ಹೇಳಿದ ವಾಕ್ಯದಂತೆ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ತನ್ನದೇ ಆದಂಥ ಒಂದು ಅಜೆಂಡಾ ತೆಗೆದುಕೊಂಡು ಹೋಗಿ ಇದೇ ಚಿಕ್ಕೋಡಿ ಲೋಕಸಭಾದಲ್ಲಿ ಒಂದು ಬಾವುಟ ಹಾರಿಸುವ ಸಲುವಾಗಿ ಭದ್ರ ಬುನಾದಿಯಾಗಿ ನೀವು ನಿಂತೀರಿ ಅಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ನಗುದನ್ನು ಬಿಡ್ತಾಳ್ರಿ.
ಈಗಾಗಲೇ ಅಲ್ಲಿ ರೈತಾಪಿ ಜನರಿಗೆ ಏನೇನು ಅನಾನುಕೂಲತೆ ಅದಾವು ಸ್ವತಃ ಈ ಸತೀಶ್ ಜಾರಕಿಹೊಳಿ ನಿತ್ತ ಶೆಡ್ ಹಾಕಾಕತ್ತಾರ, ನೋಡಿದಿರಿ. ಆ ರೈತಾಪಿ ಜನರ ಅನುಕೂಲ, ದನಕರುಗಳಿಗೆ ನೀರು ಸೌಕರ್ಯಗಳು, ಇನ್ನು ಕೃಷಿ ಮಾದರಿಯ ಚಟುವಟಿಕೆ ಸಲುವಾಗಿ ಇದೇ ರಾಹುಲು ಮತ್ತು ಪ್ರಿಯಾಂಕಾ ಅನೇಕ ಬಾರಿ ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡಿ ಬಂದಾರ. ಇದು ಚಿಕ್ಕೋಡಿ ಲೋಕಸಭಾದಾಗ ಅದು ಕ್ರಾಂತಿ ಆಗೋದು. ಹನಿ ನೀರಾವರಿಯಿಂದ ನೀವು ರೈತರು ಹೆಂಗೆ ಬೆಳಿಬೇಕು? ವರ್ಷಕ್ಕೆ ಒಂದೊಂದು ಬೆಳೆ ಬೆಳ್ಕೋತ ಹೋದ್ರಿ, ವರ್ಷಕ್ಕೆ ನಾಲ್ಕು ನಾಲ್ಕು ಬೆಳೆ ಬೆಳೆಯುವಂಥ ತಂತ್ರಜ್ಞಾನ ತರುವ ಸಲುವಾಗಿ ಇದೇ ಎಂ ಬಿ ಎ ಪದವೀಧರೆ ಪ್ರಿಯಾಂಕಾ ವಿದೇಶಕ್ಕೆ ಹೋಗಿ ಮಾಹಿತಿ ತಗೊಂಡು ಬಂದಾಳ. ಅದನ್ನು ನಿಮಗೆ ಮಾಡಿ ತೋರಿಸ್ತಾಳ. ಚಿಕ್ಕೋಡಿ ಭಾಗದ ಲೋಕಸಭಾ ಮತದಾರರು ಎಷ್ಟು ಪುಣ್ಯವಂತರ್ರಿ ನೀವು. ಯಾರೋ ಏನೋ ಹೇಳ್ತಾರ, ಯಾರೋ ಏನೇನೋ ಮಾತಾಡ್ತಾರ. ನಿಮಗೆ ನೆಗೆಟಿವ್ ಪಾಸಿಟಿವ್ ಅನ್ನೋದು ಗೊತ್ತಿರ್ತೈತಿರಲ್ಲ, ಪ್ಲಸ್ ಮೈನಸ್ ಗೊತ್ತೈತಿರಲ್ಲ. ತೂಕ ತಕಡಿ ಹಚ್ಚ್ರಿ, ಒಳ್ಳೇದು ಕೆಟ್ಟದ್ದು ತೂಕ ಮಾಡ್ರಿ, ಒಳ್ಳೇದು ಎಷ್ಟದಾವ ಕೆಟ್ಟದ್ದು ಎಷ್ಟದಾವ ಅನ್ನೋದು ಸರಿದೂಗಿಸುವಂಥ ಪುಣ್ಯವಂತ ಮತದಾರರ ಚಿಕ್ಕೋಡಿಯಲ್ಲಿದರಿ. ಇದೇ ಬೆಳಗಾವಿ ಜಿಲ್ಲೆಯಲ್ಲಿಯೇ ಸಾಮಾಜಿಕ ಚಟುವಟಿಕೆ. ಒಂದು ಮಾತು ಮಾತ್ರ ಚಿಕ್ಕೋಡಿ ಅವ್ರು ಹೇಳಾಕತ್ತೀರಿ, ನಾವು ಜಾರಕಿಹೊಳಿ ಮನೆ ತನಕ ಸಾವಿರಾರು ಕೆಲಸ ಮಾಡಿಕೊಂಡು ಕಾಕ ನಮಗೆ ಹೋಟ ಹಾಕಾಕ ಒಂದು ಸಲ ಅವಕಾಶ ಸಿಗಲಿಲ್ಲ. ಈ ಮುತ್ತಿನಂಥ ಮಹಿಳೆ ಬಂದಾಳ, ಅವರ ಮನೆತನದ ಮೊದಲ ಕುಡಿ ಇದು ಮಹಿಳೆ. ನಮಗಿವತ್ತು ಹೋಟ ಹಾಕುವಂಥ ಶಕ್ತಿ ಈ ಸಾರಿ ನಮಗದ ಬಂದೈತಿ. ಆ ಋಣವನ್ನು ನಾವು ಕೆಲಸ ತೊಗೊಂಡೀವಿ, ಆ ಋಣ ತೀರ್ಸಾಕ ನಾವು ಪ್ರಿಯಾಂಕಾಗ ಹೋಟ ಹಾಕ್ತೀವಿ ಅಂತಾರ ಎಷ್ಟೋ ಜನರು ನಮಗೆ ಮಾತು ಕೊಟ್ಟಾರ. ಇನ್ನು ಕ್ರಮೇಣ ಹಂತ ಹಂತವಾಗಿ ಯಾರು ಏನೇನು ಮಾತಾಡ್ಯಾರ ಆ ವಿಡಿಯೋಗಳನ್ನು ರಿಲೀಸ್ ಮಾಡ್ಕೋತ ಹೋಗ್ತೀವಿ. ಕಾಲಾವಕಾಶ ಕೊಡ್ರಿ, ಕಾಕೋತ ಕೊಡ್ರಿ. ಚಿಕ್ಕೋಡಿಯ ಸಮೀಕ್ಷೆ ಎರಡರಿಂದ ಎರಡೂವರೆ ಲಕ್ಷ ಮುಂದೆ ನಾಗಾಲೋಟದಿಂದ ಓಡಾಕತೈತೆ ಅಂದಮೇಲೆ ಅಲ್ಲಿ ಅದನ್ನು ಕಟ್ಟಿ ಹಾಕಲಿಕ್ಕೆ ಸಾಧ್ಯವಿಲ್ಲ. ನಮಗೆಂಥ ಸಂಸದ ಬೇಕು, ನಮಗೆಂಥ ಸಂಸತ್ ಸದಸ್ಯ ಬೇಕು, ನಮ್ಮ ಸಂಸದ ನಮಗೆ ಸಿಗಬೇಕು, ನಮ್ಮ ಸಂಸದ ನಮ್ಮ ಕೆಲಸ ಮಾಡಬೇಕು, ನಮ್ಮ ಸಂಸದ ನಮ್ಮನ್ನು ಹುಡುಕಾಡ್ಕೋತ ಬರಬೇಕು. ಅದೇ ಈ ಪ್ರಿಯಾಂಕಾ ಜಾರಕಿಹೊಳಿಯ ಲಕ್ಷಣ ಐತ್ರಿ. ಆಕೆ ಮನೆ ಬಾಗಿಲಿಗೆ ಬರ್ತಾಳ, ದಾರಿ ದೀಪವಾಗಿ ಬರ್ತಾಳ, ಆರತಿ ತಗೊಂಡು ನೀವು ನಿಲ್ಲುತ್ತೀರಿ, ಆಶೀರ್ವಾದ ನಿಮಗೆ ಮಾಡ್ತಾಳ. ಮಾಡ್ತೀರಿ ನೀವೆಲ್ಲರೂ? ಚಿಕ್ಕೋಡಿ ಭಾಗದ ಪುಣ್ಯವಂತ ಮಹಾಜನತೆ, ಇವತ್ತು ತಂದೆ ಮಾಡುತ್ತಿರುವ ನೀರಿನ ಹದಿನಾಲ್ಕು ಹಳ್ಳಿಗಳಿಗೆ ಕುಡಿಯುವ ನೀರು, ದನಕರುಗಳಿಗೆ ನೀರು ಸ್ವಂತ ಖರ್ಚಿನಿಂದ ಇದೇ ಚಿಕ್ಕೋಡಿ ಭಾಗದಲ್ಲಿ ಎಷ್ಟೊಂದು ರೈತಾಪಿ ಜನರಿಗೆ ಕೆಬ್ಬಿಣದ ಶೆಡ್ಗಳನ್ನು ಹಾಕಾಕತ್ತಾರ. ರಾತ್ರಿ ಹಗಲಿ ಕೆಲಸ ನಡೆದೈತಿ. ಎಲ್ಲಾದರೂ ನೋಡಿದಿರಿ? ಯಾವ ವ್ಯಕ್ತಿಗೆ ಇಚ್ಛಾಶಕ್ತಿ ಇರಬೇಕು, ಯಾವ ವ್ಯಕ್ತಿ ಯಾವ ಕೆಲಸ ಮಾಡ್ತಾನೆ ಅಂತೇಳಿ ಪ್ರತಿಜ್ಞೆ ಮಾಡ್ತಾನ, ಅವನೇ ಆ ಮಗಳನ್ನ ಇವತ್ತು ಬಿಟ್ಟಾನ. ತಂದೆಯ ಆಶೀರ್ವಾದ ಮಗಳಿಗೆ ಐತೆ ಅಂದಮೇಲೆ ತಂದೆಯ ಬುದ್ಧಿನೂ ಮಗಳಿಗೆ ಇರುವುದಲ್ರಿ. ವಿಚಾರ ಮಾಡ್ರಿ ನೀವು, ನಿಮ್ಮ ಕೈಯಾಗ ಐತಿ ಎಲ್ಲ. ನೀವು ಇನ್ನು ಆಶೀರ್ವಾದ ಮಾಡಿದ ತಕ್ಷಣ ನಿಮ್ಮ ಧ್ವನಿ, ನಿಮ್ಮ ಕಷ್ಟ ಸುಖ ಲೋಕಸಭೆದಾಗ ಮೊಳಗತೈತಿ ಅನ್ನೋದೇ ಜವಾರಿ ಕಡಕ ಕಾಕನ ಸುದ್ದಿ. ಹಂಗಾದ್ರೆ ಕಾಕೋತ ಕುಣ್ತೀರಿ, ಏನು ವಿಡಿಯೋಗಳು ಹೆಂಗೆ ಬಿಡ್ತಾನ ಅನ್ನೋದು ನೀವು ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಮೊದಲು ಬಟನ್ ಹೊಡಿಬೇಕು. ಕಾಕ ಎರಡು ದಿವಸ ಬಂದಿಲ್ಲ ಅಂತ ಅನ್ನಕತ್ತಿದ್ರಿ, ನಾನು ಕ್ರಮೇಣ ಸುದ್ದಿ ಸಂಗ್ರಹ ಮಾಡಾಕತ್ತಿದ್ನಿ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಇನ್ನು ಕ್ರಮೇಣ ಹಂತ ಹಂತವಾಗಿ ಬರ್ತೀನಿ ಪ್ರತಿ ಕ್ಷೇತ್ರದ ಮಾಹಿತಿ ತಗೊಂಡು. ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ನೇರವಾಗಿ ನಿಮ್ಗೆ ಸುದ್ದಿ ಮುಟ್ಟಬೇಕಾದ್ರೆ ನೀವು ಯೂಟ್ಯೂಬ್ ಓಪನ್ ಮಾಡ್ರಿ, ಬಟನ್ ಹೊಡ್ರಿ, ಅಲ್ಲಿ ಗಂಟಿ ಬರ್ತೈತಿ, ಅದನ್ನು ಟಚ್ ಮಾಡ್ರಿ ಅಂದ್ರೆ ನಿಮ್ಗೆ ನೇರ ನೇರ ಸುದ್ದಿ ಬರ್ತೈತಿ. ಮತ್ತೊಂದು ಕಡಕ ಸುದ್ದಿ ಜವಾರಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.